ಎಸ್, ಇವತ್ತು ನಾವು ನಮ್ಮ ಗೆಲುವಿಗೆ 9 ಸೂತ್ರಗಳು, ಅಂದ್ರೆ ವಿದ್ಯಾರ್ಥಿ ಜೀವನಕ್ಕೆ ಬೇಕಾದಂತ ಅವ್ರು ಗೆಲ್ಲಲಿಕ್ಕೆ, ಹೈಯೆಸ್ಟ್ ಸ್ಕೋರ್ ಮಾಡಲಿಕ್ಕೆ, ಏನಾದರೂ ಒಂದು ಸಾಧನೆಯನ್ನು ಮಾಡಲಿಕ್ಕೆ 9 ವಿಶೇಷವಾದಂಥ ಅಂಶಗಳನ್ನ ನಾವು ಇವತ್ತು ಚರ್ಚೆ ಮಾಡತ್ತೀವಿ, ಕರೆಕ್ಟಾ? ಸೊ ಅದರ ಕುರಿತಾಗಿ ಮೊದಲನೇದು ಏನಪ್ಪಾ ಅಂತಂದ್ರ ಸಾಕಷ್ಟು ನಿದ್ರೆ. ನೋಡ್ರಿ, ಸಾಕಷ್ಟು ನಿದ್ರೆ ಅಂತಂದ್ರ ನೀವು ಈಗ ಆಲ್ಮೋಸ್ಟ್ ಒಂದಷ್ಟು ಜನ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇರ್ತೀರಿ, ಬಹಳ ನಿದ್ದೆ ಬಡಕಾಗಿರ್ತೀರಿ. 9 ಗಂಟೆಗೆ ಅಂದ್ರೆ ಮಕ್ಕೊಂಡ್ಬಿಡುದು, ಬೆಳಗ್ಗೆ 7:30 8 ಗಂಟೆಗೆ ಏಳುದು, ಈ ತರ ಎಲ್ಲ ಮಾಡ್ತಾ ಇರ್ತೀರಿ. ಸೊ ಆ ತರ ಮಲ್ಕೊಂಡ್ರೆ ನಿಮ್ದು ಏನಾಕೈತಿ, ಬ್ರೈನ್ ನಿಮ್ದು ಡ್ಯಾಮೇಜ್ ಆಕೈತಿ, ಲೇಜಿ ಆಕೈತಿ ಅದು. ಸೊ ನೋಡ್ರಿ, ಒಬ್ಬ ಆರೋಗ್ಯವಂತ ಮನುಷ್ಯ ಒಂದು ದಿನಕ್ಕೆ 6 ಗಂಟೆ, ಸಾರಿ 4 ಗಂಟೆ ನಿದ್ದೆ ಮಾಡಿದ್ರೆ ಸಾಕು. ಡಾಕ್ಟರ್ APJ Abdul Kalam ಅವರು 4 ತಾಸು ಅಷ್ಟೇ ಮಲ್ಕೋತಾ ಇದ್ರು, ಓಕೆನಾ? ಸೊ ಇಲ್ಲ ಇನ್ನೊಂದ್ ಸ್ವಲ್ಪ ನಿದ್ದೆ ಬೇಕಂದ್ರೆ ಸೊ ಒಂದು WHO ಪ್ರಕಾರ 6 ಅವರ್ಸ್ ಸಾಕು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಒಬ್ಬ ಆರೋಗ್ಯವಂತ ಮನುಷ್ಯ ಅಥವಾ ಒಬ್ಬ ವಿದ್ಯಾರ್ಥಿ ಯಾರೇ ಆಗಿರ್ಲಿ, ಒಂದು ದಿನಕ್ಕೆ 4ರಿಂದ 6 ಗಂಟೆ, ಲಾಸ್ಟ್ 6 ಗಂಟೆ ಅಷ್ಟೇ ಮಲಗಬೇಕು. ಅದಕ್ಕಿಂತ ಜಾಸ್ತಿ ನಾವು ಬರೀ ಒಂದೇ ಗಂಟೆ ನಾವು ಮಲ್ಕೊಳಕತ್ತೀವಪ್ಪ ಅಂತಂದ್ರು ನಾವು ಲೇಜಿ ಇದೀವಿ ಅಂತ ಅರ್ಥ, ಓಕೆನಾ? ಸೊ ನೀವು ಒಂದು ದಿನಕ್ಕೆ 24 ಗಂಟೆಯಲ್ಲಿ ಕರೆಕ್ಟಾಗಿ 6 ಗಂಟೆ ಕ್ವಾಲಿಟಿ ನಿದ್ದೆಯನ್ನ ಕೊಟ್ಟಿರಪ್ಪ ಅಂತಂದ್ರ ನಿಮ್ಮ ಮೆದುಳಿಗೆ ಪರಿಪೂರ್ಣವಾದಂಥ ರೆಸ್ಟ್ ಸಿಗ್ತತಿ, ಅದು ಕ್ರಿಯಾಶೀಲ ಆಕೈತಿ, ಅದು ಚುರುಕಾಕೈತಿ. ನೀವು ಅದನ್ನ 7 ಗಂಟೆ, 8 ಗಂಟೆ, 10 ಗಂಟೆ ನೀವು ನಿದ್ದೆ ಮಾಡಕತ್ರಪ್ಪ ಅಂತಂದ್ರೆ, ಕೆಲವೊಬ್ರು ಸಂಡೇ ಅದು ಬಂತಂದ್ರೆ 10 ಗಂಟೆಗೆ ಅಂತಾರೆ. ಮೊನ್ನೆ ಒಂದ್ ಯಾವ್ದೋ ಹುಡುಗಿ ಹೇಳ್ತ ನೋಡು, ಮನ್ಯಾಗ ಅವ್ವ ಅದು ಎಬ್ಸ್ಲಿಕ್ಕಂದ್ರ 9 ಗಂಟೆ ಕೇಳ್ತನ್ರಿ ಅನ್ನಕತ್ತಿತ್ ನೋಡದು. ಸೊ ಹಂಗಲ್ಲದು, ನೀವು 6 ತಾಸು ನಿದ್ದೆ ಮಾಡಿದ್ರೆ ನಿಮ್ಮ ಮೆದುಳಿಗೆ ಕಂಪ್ಲೀಟ್ ರೆಸ್ಟ್ ಸಿಗ್ತೈತಿ. ಓಕೆ, ಸೊ 6 ಗಂಟೆ ನಿದ್ದೆ ಮಾಡಿದ್ರೆ ನೀವು ಸಾಕು. ಕ್ಲಿಯರಾ? 18 ಗಂಟೆ ಉಳಿತೈತಿ ನಿಮಗೆ. 18 ಗಂಟೆದಾಗ ಒಂದು ನೀವು ಹೈಸ್ಕೂಲ್ ಹುಡುಗರು ಒಂದು 7 ತಾಸು 8 ತಾಸು ಟೈಮ್ ಹೊಕ್ಕೈತಿ ಕಲಿಯಾಕ. ಕಾಲೇಜ್ ಹುಡುಗರಿಗೆ ಒಂದು 6 ತಾಸು ಹೊಕ್ಕೈತಿ. ಇನ್ನು ಉಳಿದ 10ರಿಂದ 12 ಗಂಟೆ ಸಮಯವನ್ನ ಅದ್ರಾಗ ಒಂದು 2 ತಾಸು ನೀವು ಮನೆ ಕೆಲ್ಸಕ್ಕಂತ ತೆಗೆದ್ರ 8ರಿಂದ 10 ಗಂಟೆ ನಿಮ್ಗೆ ಟೈಮ್ ಸಿಗತೈತಿ ಓದಾಕ. ಬಟ್ ನಾವೆಷ್ಟು ಬಿಜಿ ಇದೀವಪ್ಪ ಅಂತಂದ್ರ 2 ತಾಸು ಸಹಿತ ನಮಗೆ ಪುಸ್ತಕ ಹಿಡ್ಕೊಂಡು ಕುಂದ್ರಾಕ ಪುರ್ಸೊತ್ತಿಲ್ಲ, ಅಷ್ಟು ಬಿಜಿ ಇದೀವಿ ಸಮಾಜ ಸುಧಾರಣೆ ಮಾಡೋ ಕೆಲಸದಾಗ. ಅದು ಬೇಡ. ಓಕೆ, ನೆಕ್ಸ್ಟ್ ಪಾಯಿಂಟ್ ಹೇಳವಿ.
ಆರೋಗ್ಯಕರ ಆಹಾರ.
ನೋಡ್ರಿ, ನೀವು ಬೋರ್ಡ್ ಎಕ್ಸಾಮ್ ಬರೆಯೋ ವಿದ್ಯಾರ್ಥಿಗಳಾಗಿರೋದ್ರಿಂದ ನಾವು ತಿನ್ನುವಂಥ ಆಹಾರಕ್ಕೂ ನಮ್ಮ ಮನಸ್ಸಿಗೂ ನೇರ ನೇರ ಸಂಬಂಧ ಇರ್ತೈತಿ. ನೋಡ್ರಿ, ನಮ್ಮ ದೇಹಕ್ಕೆ ಹಗುರ ಅನ್ಸುವಂಥ ಆಹಾರವನ್ನು ನಾವು ಕೊಡಬೇಕು.
ನೀವು ನೋಡಿ ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗಿ ಚಪಾತಿ ತಿಂದ್ರ ಅಥವಾ ಏನಾದರೂ ಕಂಟಿನ್ಯೂಸ್ ಆಗಿ ಪಾನಿಪುರಿ, ಪೂರಿ, ಬಜಿ, ಬೋಂಡ ಇಂಥದ್ದು ರೆಗ್ಯುಲರ್ ಆಗಿ ಕರಿದ ಪದಾರ್ಥಗಳನ್ನ ತಿಂದ್ರ ಅಥವಾ ಕಂಟಿನ್ಯೂಸ್ ಆಗಿ ನೀವು ಮಾಂಸಾಹಾರವನ್ನು ತಿಂದ್ರ ನಿಮ್ಮದು ಮೈಯೆಲ್ಲ ಜಡ್ಡಾಗಿ ನಿಮಗೆ ಇಂಟ್ರೆಸ್ಟ್ ಬರೋದಿಲ್ಲ. ಚಿಪ್ಸು, ಪ್ಯಾಕ್ಡ್ ಐಟಮ್ಸ್, ಬಿಸ್ಕೆಟ್ಸ್ ಆಗಿರ್ಬೋದು, ಕುರ್ಕುರೆ, ಹೊಳಮಳ, ಬಜಿ, ಪೂರಿ ಇಂಥದ್ದು ತಿನ್ನೋದಾಗಿ ಇಂಥದ್ದು ಮಾಡ್ತಿರ್ತಿರಲ್ಲ, ಯಾರಿಗಾದ್ರೂ ಅನುಭವ ಆಗೈತೆ? ಅನ್ಮ್ಯೂಟ್ ಮಾಡಿ ಮಾತಾಡ್ರಿ. ನಿಮ್ಮ ಮೈಯೆಲ್ಲ ಜಡ್ ಇರ್ತೈತಿ, ನಿಮ್ಗೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಈ ಅನುಭವ ಯಾರಿಗಾದ್ರೂ ಆಗೈತಾ? ನಿದ್ದೆ ಬರ್ತಿರ್ತತ್ ಬರೀ. ಸೊ ನೋಡ್ರಿ, ಹಾಗಾಗಿ ನಾನು ನಿಮ್ಗೆ ಏನ್ ಹೇಳ್ತೇನಪ್ಪ ಅಂತಂದ್ರ ಸಾತ್ವಿಕ ಆಹಾರವನ್ನು ಊಟ ಮಾಡಬೇಕು. ನೀವು ರೊಟ್ಟಿ, ಪಲ್ಯ, ತರಕಾರಿ, ಹೈನಿಗೆ ಸಂಬಂಧಪಟ್ಟ ಮಜ್ಜಿಗೆ, ಮೊಸರು, ಹಾಲು, ಬೆಣ್ಣೆ, ತುಪ್ಪ ಈ ತರದ ಆಹಾರ ತಿನ್ಬೇಕು. ಸೊಪ್ಪಿನ ಪಲ್ಯ ತಿನ್ಬೇಕು, ತರಕಾರಿ ತಿನ್ಬೇಕು, ಹಣ್ಣಿನ ಮೇಲೆ ಫೋಕಸ್ ಮಾಡಬೇಕು. ಈ ತರದ ಹಣ್ಣುಗಳನ್ನ ತಿಂದಾಗ ನಿಮ್ದು ಹೆಲ್ತ್ ಅಪ್ಸೆಟ್ ಆಗುದಿಲ್ಲ. ನೀವು ಯಾವಾಗ್ಲೂ ಕೂಡ ಚುರುಕಾಗಿರ್ತೀರಿ. ನಿಮ್ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಕತಿ. ನಿಮ್ಮನ್ನ ನೀವು ಆರೋಗ್ಯಕರವಾಗಿ ಇಟ್ಕೋತೀರಿ. ನೀವೇನಾದ್ರೂ ಕಲಬೆರಕೆ ಮಿಶ್ರಿತ ಆಹಾರವನ್ನ ಪದೇ ಪದೇ ನೀವು ನಿಮ್ಮ ಸ್ಟಮಕ್ಕಿಗೆ ಕೊಡಾಕತ್ರಪ್ಪ ಅಂತಂದ್ರ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಹಾಳಾಕೈತಿ. ಸೊ ಅದ್ರದ್ದು ಏನಾಕೈತಿ, ನಿಮ್ಮ ಸ್ಟಡಿ ಪರ್ಪಸ್ ನಿಮ್ಗೆ ಏನಾಕೈತಿ, ಡಿಸ್ಟರ್ಬ್ ಆಗಿಬಿಡ್ತತಿ. ಹಂಗಾಗ್ಬಾರ್ದದು. ಸಾತ್ವಿಕ ಆಹಾರ ಕೊಡಬೇಕು ನಿಮ್ಮ ದೇಹಕ್ಕೆ. ಒಂಥರ ಏನ್ ಒಂದ್ ಹೆಂಗಪ್ಪ ಅಂತಂದ್ರ ನಿಮ್ಗೆ ಒಂಥರ ಚುರುಕು ಅನಿಸ್ಬೇಕದು. ಆ ತರ ಆಹಾರ ನೀವು ಕೊಡಬೇಕು. ಮಗರ್ ಮನಸ್ಸು ನಿಮ್ಮದು ಹಗರ್ ಅನಿಸ್ಬೇಕು. ಯಾವ ಕೆಲಸ ಮಾಡ್ಲಿ ಯಾವ ಕೆಲಸ ಬಿಡ್ಲಿ ಅನಿಸ್ತಿರ್ಬೇಕು ಅದು, ಅಂತ ಆಹಾರ ಕೊಡಬೇಕು. ಸೊ ಎಂತ ಆಹಾರ ಕೊಡ್ತೀವಿ, ಅದ್ರ ಜೊತೆಗೆ ಯಾವ ತರ ತಿಂತೀವಿ, ಇದು ಬಹಳ ಮುಖ್ಯ. ಮೈಂಡ್ಫುಲ್ ಈಟಿಂಗ್ ಮಾಡಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್. ನೋಡ್ರಿ, ನಮ್ಮ ಹೊಟ್ಟೆ ಎಕ್ಸ್ಪೆಕ್ಟ್ ಮಾಡ್ತಿರ್ತತಿ ಏನಪ್ಪಾ ಅಂತಂದ್ರ ನಮ್ಗ ಲಿಕ್ವಿಡ್ ಫಾರಂ ಫುಡ್ ಬರ್ತತಿ, ಪೇಸ್ಟ್ ಐಟಮ್ಸ್ ಬರ್ತತಿ ಅಂತ ಕಾಯ್ತಿರ್ತತಿ. ಅರ್ಥ ಆತ? ನಾವು ನೋಡ್ರಿ ಹರೇ ಬರೇ ತಿಂದು ಬಿಡ್ತೇವೆ. ಇದನ್ನ ಇನ್ನೊಂದ್ ಸ್ವಲ್ಪ ನಾನು ನಿಮಗೆ ಬಿಡಿಸಿ ಹೇಳ್ಬೇಕಪ್ಪ ಅಂತಂದ್ರ ನಮ್ಮ ಹೊಟ್ಟಿ ಉಸುಕು ಬರ್ತತಿ ಅಂತ ಕಾಯ್ತಿರ್ತತಿ. ಉಸುಕಿನಂತ ಆಹಾರ ಬರ್ಲಿ ಅಂತ ನಾವು ಕಾಯ್ತಿರ್ತತಿ. ಬಟ್ ನಾವು ಕಡಿ ಹಾಕ್ತಿರ್ತೀವಿ ಅದಕ್ಕೆ. ಕಡಿ ಹಾಕೋದಂದ್ರೇನ? ಹರೇ ಬರೇ ತಿನ್ನೋದು. ಒಂದ್ ತುಣುಕ್ ರೊಟ್ಟಿ ಮುರಿದ್ ಹಾಕೊಂಡ್ ಒಂದ್ ನಾಲ್ಕೈದು ಸಲ ಕಡ್ದ್ ಬಿಟ್ಟು ಅದ ನುಂಗಿ ಬಿಡ್ತೀವಿ. ಅದಲ್ಲ, ಮೈಂಡ್ಫುಲ್ ಈಟಿಂಗ್ ಮಾಡಬೇಕು. ಕಂಪ್ಲೀಟ್ ಆಗಿ ನೀವು ತಿನ್ನುವಂತ ಆಹಾರವನ್ನು ಸರಿಯಾಗಿ ಅಗದು ಅಗದು ತಿನ್ನಬೇಕು. ಪೇಸ್ಟ್ ಮಾಡಿ ಹೊಟ್ಟೆಗೆ ಕಳಿಸ್ಬೇಕು. That is called paste food, mindful eating ಅದಾಗತ್ತೆ. ಆ ಮೈಂಡ್ಫುಲ್ ಈಟಿಂಗ್ ಏನ್ ಮಾಡ್ತತಿ, ನಿಮ್ಮನ್ನ ಯಾವಾಗ್ಲೂ ಕೂಡ ಚುರುಕಾಗಿಡ್ತತಿ, ಯಂಗ್ ಆಗಿಡ್ತತಿ, ಆಕ್ಟಿವ್ ಆಗಿರ್ತತಿ. ಓಕೆ, ನೆಕ್ಸ್ಟ್ ಹೇಳವಿ.
ಸಕ್ರಿಯವಾಗಿರೋದು ರೀ.
ಸಕ್ರಿಯವಾಗಿರೋದು. ನೋಡಿ, ಯಾವಾಗ್ಲೂ ಕೂಡ ನೀವು ಆಕ್ಟಿವ್ ಆಗಿರ್ಬೇಕು. ನಿಮ್ಮನ್ನ ನೀವು ಲೇಜಿಯಾಗಿ ಇಟ್ಕೊಳಕ್ ಹೋಗ್ಬಾರ್ದು. ನೀವು ಯಾರ್ಯಾರು ಕ್ಯಾಮ್ರಾ ಬಂದ್ ಮಾಡ್ಕೊಂಡ್ ಕುಂತಿರೋ ಹೊರಗೆ ಹಾಕ್ಲು, ಕ್ಯಾಮ್ರಾ ಆನ್ ಮಾಡ್ಕೊಂಡ್ ಕುಂದಿರ್ತಿರೋ ಕತ್ತಿಗತೆ.
ಸೊ ನಿಮ್ಮನ್ನ ನೀವು ಯಾವಾಗಲೂ ಕೂಡ ಆಕ್ಟಿವ್ ಆಗಿ ಇಟ್ಕೊಳ್ಬೇಕು. ಏನಪ್ಪಾ ಆಕ್ಟಿವ್ ಆಗಿ ಇಟ್ಕೊಳ್ಳೋದು? ನೀವು ಏನಪ್ಪಾ ಅಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಹೇಳ್ತೇನೆ ನೋಡ್ರಿ, ನೀವು ಓದ್ತಿರ್ತೀರಿ, ಬರೀತಿರ್ತೀರಿ, ಅಭ್ಯಾಸ ಮಾಡ್ತಿರ್ತೀರಿ, ಪಾಠ ಕೇಳ್ತಿರ್ತೀರಿ. ನಾವು ಲೇಜಿ ಆಗಿರ್ತೀವಿ, ಆಕಳಕ್ಕೆ ಬರೋದಾಗಿರ್ಬೋದು, ಮೈಯೆಲ್ಲ ಜಡ್ಡಾಗೋದಾಗಿರ್ಬೋದು, ಆಮೇಲೆ ಸೋಂಬೇರಿತನ ಆಗಿರ್ಬೋದು, ಇದೆಲ್ಲ ಆಗ್ತಿರ್ತೈತಿ. ನಿಮಗ ನೀವು ನೆನಪಿಸ್ಕೋಬೇಕು ನಿಮ್ಮನ್ನ ನೀವು. ಇಲ್ಲ ಇಲ್ಲ, ನಾ ಎದಕ್ ಬಂದ ಅಂದ್ರೆ ನಿಮ್ಮನ್ನ ನೀವು ಯಾವಾಗಲೂ ಕೂಡ ಬಿಸಿ ಇಟ್ಕೋಬೇಕು. ನೀವು ಯಾವತ್ತಿಗೂ ಲೇಜಿ ಆಗಿರಬಾರ್ದು. ಒಬ್ಬ ಮನುಷ್ಯ ಎಷ್ಟು ಬಿಸಿ ಇರ್ತಾನಲ್ಲ ಅಷ್ಟೇ ಆಕ್ಟಿವ್ ಇರ್ತಾನ, ಅಷ್ಟು ಅವನಲ್ಲಿ ಚುರುಕುತನ, ಲವಲವಿಕೆ ಅನ್ನೋದು ತುಂಬಿ ತುಳುಕ್ತಾ ಇರ್ತೈತಿ. ಬಿಸಿ ಇಟ್ಕೋಬೇಕು ಯಾವತ್ತು ಕೂಡ. ಈಗ ನಿಮ್ಗೆ ಏನಪ್ಪಾ ಒಂಥರ ಏನೋ ಆಕಳಿಗೆ ಬರಾಕತ್ತಪ್ಪ ಅಂತಂದ್ರ ಅಥವಾ ತೂಕಡಿಗೆ ಬರತೈತಿ ಪಾಠ ಕೇಳ್ಬೇಕಂತಂದ್ರ ನೀವು ಕಂಪ್ಲೀಟ್ ಲೇಜಿ ಇದ್ರಿ ಅಂತ ಇಲ್ಲ ಇಲ್ಲ, ನೀವ್ ಎದಕ್ ಬಂದ್ರಿ ಅದು ಬರ್ಬೇಕು ಜೋರ್ಸ್ ನಿಮ್ಮಲ್ಲಿ. ಸೊ ನಿಮ್ಮನ್ನ ನೀವು ಸಕ್ರಿಯವಾಗಿ ಇಟ್ಕೊಳಕ್ ನಿಮ್ಗೆ ಅದ್ಭುತವಾಗಿ ಹೆಲ್ಪ್ ಮಾಡುವಂತ ಒಂದು ಅಸ್ತ್ರ ಈಗಾಗಲೇ ನಿಮ್ಗೆ ಗೊತ್ತಾಗೈತಿ ಎಲ್ಲರಿಗೂ ಕೂಡ, ಮೈಂಡ್ಫುಲ್ನೆಸ್. ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ನಿಮ್ಗೆ ಹೆಲ್ಪ್ ಮಾಡೈತದ. ನಿಮ್ಮನ್ನ ಎಷ್ಟು ಆಕ್ಟಿವ್ ಆಗಿ ಇರ್ತೈತಿ, ನಿಮ್ಮನ್ನ ಎಷ್ಟು ಚುರುಕಾಗಿ ಇರ್ತೈತಪ್ಪ ಅಂತಂದ್ರ ನಿಮ್ಮನ್ನ ಬಹಳ ಸಕ್ರಿಯವಾಗಿ ಇಟ್ಕೊಳಕ್ ನಿಮ್ಗೆ ಹೆಲ್ಪ್ ಮಾಡುವಂತ ಅಸ್ತ್ರ ಯಾವ್ದಪ್ಪ ಅಂತಂದ್ರ ಅದ ಮೈಂಡ್ಫುಲ್ನೆಸ್. ಮೈಂಡ್ಫುಲ್ನೆಸ್ ಅನ್ನ ಸಪರೇಟ್ ಆಗಿ ಅದಕ್ಕಾಗಿ ಟೈಮ್ ಕೊಟ್ಟು ಮಾಡುವಂತ ಪ್ರಕ್ರಿಯೆ ಅಲ್ಲ ಅದು. ನೀವೇನ್ ಮಾಡ್ತಿರ್ತೀರಿ ಆ ಕೆಲಸವನ್ನ ಚೈತನ್ಯ ಪೂರ್ವಕವಾಗಿ ಮಾಡೋದಷ್ಟೇ ಅದು. ನಿಮ್ಮ ದೇಹ ಎಲ್ಲಿ ಇರ್ತತೋ ಅಥವಾ ನಿಮ್ಮ ದೇಹ ಏನ್ ಮಾಡ್ತಿರ್ತತೋ ಅದ್ರ ಮೇಲೇನೆ ಗಮನ ಇಟ್ಟು ಮಾಡುವಂತ ಒಂದು ಪ್ರಕ್ರಿಯೆ ಅದು. ಅದನ್ನ ಮಾಡ್ರಿ. ನೆಕ್ಸ್ಟ್ ಹೇಳವಿ.
ಹೊರಗೆ ಹೋಗುವುದು.
ಹೊರಗೆ ಹೋಗುದು ಅಂದ್ರೆ ಹೊರಗೆ ಹೋಗೋದಪ್ಪ ಅಂತ ಓದೋದು ಬರೆದು ಬಿಟ್ಟು ಪುಸ್ತಕ ಬಿಟ್ಟು ಹೊರಗಡೆ ಸುತ್ತಾಡಕ್ ಹೋಗುದು ಅಂತಲ್ಲ. ಸೊ ಬೆಳಗ್ಗೆ ಬೇಗ ಏಳ್ಬೇಕು, ಪ್ರಕೃತಿ ಬಹಳ ವಿಶಾಲವಾಗೈತಿ, ಪರಿಶುದ್ಧವಾದ ಗಾಳಿ ತಗೋಬೇಕು, ಹೊರಗಡೆ ಕುಂತ್ಕೊಂಡ ಯೋಗ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಪ್ರಕೃತಿಯಲ್ಲಿ ಬೆಳಿಬೇಕು, ಹಚ್ಚ ಹಸಿರಾದ ಒಂದು ವಾತಾವರಣ ಇರ್ತೈತಿ, ಅದರ ಸವಿಯನ್ನು ನೀವು ಅನುಭವಿಸ್ಬೇಕು, ಪ್ರಕೃತಿ ಜೊತೆಗೆ ಮಾತಾಡೋದನ್ನ ಕಲಿಬೇಕು ನೀವು. ಸೊ ಪರಿಶುದ್ಧವಾದ ಗಾಳಿನ ತಗೊಳಕ್ ದಿನಕ್ಕೆ ನೀವು ನೋಡ್ರಿ 5 ಗಂಟೆ ಒಳಗೆ ಎದ್ರಪ್ಪ ಅಂತಂದ್ರ, 5 ಗಂಟೆ ಒಳಗೆ ಎದ್ರಿ ಅಂದ್ರ ಅಗದಿ ಪರ್ಫೆಕ್ಟ್ ಪರಿಶುದ್ಧವಾದ ಗಾಳಿ ಸಿಗ್ತೈತಿ ನಿಮಗ್. ಆವಾಗ ನಿಮ್ಗೆ ಇನ್ನೊಂದು, ಈಗ ನಿಮ್ಗೆ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಅನುಲೋಮ ವಿಲೋಮ ಪ್ರಾಣಾಯಾಮ ಗೊತ್ತಾಗೈತಲ್ಲ, 5 ಗಂಟೆ ಒಳಗೆ ನೀವು ಎದ್ದು ಏನಾದ್ರೂ ಹೊರಗಡೆ ಟೆರ್ರಸ್ ಮ್ಯಾಲೋ ಅಥವಾ ಹೊರಗೆ ಅಂಗಳದಾಗೋ ಕುಂತ್ಕೊಂಡು ನೀವೇನಾದ್ರೂ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ರಿಪ್ಪ ಅಂತಂದ್ರ, ನೀವು ರೂಮ್ ಒಳಗ್ ಕುಂತು ಮಾಡೋದಕ್ಕೂ ಹೊರಗಡೆ ಹೋಗಿ ಮಾಡೋದಕ್ಕೂ 3 ಟೈಮ್ಸ್ ಬೆಸ್ಟ್ ಬೆಟರ್ ರಿಸಲ್ಟ್ ನಿಮಗ್ ಬರ್ತೈತಿ. ಯಾಕಪ್ಪ ಅಂತಂದ್ರ ಆ ಸಮಯದಲ್ಲಿ ಓಜೋನ್ ಪದರ ಭೂಮಿಗೆ ಹತ್ರ ಇರ್ತೈತಿ. ಸೊ ಅನುಲೋಮ ವಿಲೋಮ ಪ್ರಾಣಾಯಾಮದ ನಿಮಗ 3 ಪಟ್ಟು ಜಾಸ್ತಿ ಲಾಭ ಆಕೈತಿ. ಅದನ್ನ ಮಾಡ್ರಿ. ನೆಕ್ಸ್ಟ್ ಹೇಳವಿ.
ಧ್ಯಾನ.
ಧ್ಯಾನದ ಬಗ್ಗೆ ನಿಮ್ಗೆ ಗೊತ್ತಾಗೈತಿ, ಈಗಾಗಲೇ ನಿಮಗೆ ಗೊತ್ತಾಗ್ಬಿಟ್ಟತಿ ಅದ್ರೊಳಗೆ ಎಂತ ತಾಕತ್ತೈತಿ. ಧ್ಯಾನಕ್ಕೆ ಬಂದ್ಮೇಲೆ ನೀವು ಹೆಂಗ್ ಬದಲಾಗಿರಿ ನಿಮ್ಗೆ ಗೊತ್ತಾಗೈತಿ ಈಗ ಹಳೆ ವಿದ್ಯಾರ್ಥಿಗಳಿಗೆ. ಅದ್ರ ಬಗ್ಗೆ ನಾ ಏನ್ ಜಾಸ್ತಿ ಎಕ್ಸ್ಪ್ಲೇನ್ ಮಾಡಿ ಹೇಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಹೇಳವಿ.
ವೈಫಲ್ಯವನ್ನ ಒಪ್ಪಿಕೊಳ್ಳುವುದು.
ಹಾ, ನೋಡ್ರಿ, ಹೇಳ್ತೇನೆ ಕೇಳ್ರಿ. ನಮ್ಮಲ್ಲಿ ಏನಾದ್ರೂ ಮಿಸ್ಟೇಕ್ಸ್ ಇರ್ತಾವ, ಏನೇ ಒಂದು ನೋಡ್ರಿ, ಯಾವ ಮನುಷ್ಯನು ಪರ್ಫೆಕ್ಟ್ ಇಲ್ಲ. ಇವತ್ ನಾನು ಪರ್ಫೆಕ್ಟ್ ಇಲ್ಲ, ನೀವು ಪರ್ಫೆಕ್ಟ್ ಇಲ್ಲ, ನಾನು ಸಾಚಲ್ಲ, ನೀವು ಸಾಚಲ್ಲ. ನಮ್ಮ ಮಧ್ಯೆ ಏನ್ ಮಿಸ್ಟೇಕ್ ಇರ್ತಾವಲ್ಲ ಅದನ್ನ ಒಪ್ಕೋಬೇಕು. ಯಾವ ನೋಡ್ರಿ, ನಮ್ಮ ಮಠಪತಿ ಸರ್ ಒಂದ್ ಮಾತು ಹೇಳ್ತಿರ್ತಾರ ನಮಗ್, ಈ ಅನ್ನದಾನೇಶ್ವರ ಕಾಲೇಜ್ ಹುಡುಗರಿಗೆ ಗೊತ್ತಾಕೈತಿ. ಯಾವ ಮನುಷ್ಯ ತನ್ನ ತಪ್ಪನ್ನ ಒಪ್ಕೊಳ್ತಾನಲ್ಲ, ಯಾವ ಮನುಷ್ಯ ತನ್ನ ತಪ್ಪನ್ನ ಸರಿ ಮಾಡ್ಕೊಳ್ತಾನಲ್ಲ, ಅವ ಮಹಾತ್ಮ ಅನ್ಸ್ಕೊತಾನ. ನೋಡ್ರಿ, ನಾ PUC ಇದ್ದಾಗ ಕಲ್ತಂತ ವಾಕ್ಯ ಅದು ಇವತ್ತಿಗೂ ನೆನಪೈತಿ ನನಗ್. ಯಾವ ಮನುಷ್ಯ ತನ್ನ ತಪ್ಪನ್ನ ಸರಿ ಮಾಡ್ಕೋತಾನಲ್ಲ, ಅದನ್ನ ಒಪ್ಕೊಂಡು ಹೌದು ಇದು ನನ್ನ ಮಿಸ್ಟೇಕ್ ಐತಿ ಅಂತ ಅದನ್ನ ಒಪ್ಕೋಬೇಕು. ಹೌದಾ, ನಾ ರಾಂಗ್, ಈ ವಿಷಯದಾಗ ನಾ ರಾಂಗ್ ಇದ್ದೇನೆ, ಇಂಥ ವಿಷಯದಾಗ ನನ್ನಲ್ಲಿ ವಿಫಲತೆಗಳದಾವ, ನನ್ನಲ್ಲಿ ವೈಫಲ್ಯಗಳದಾವ, ಅದನ್ನ ಒಪ್ಕೊಂಡು ಯಾರು ಸರಿ ಮಾಡ್ಕೋತಾರ, ತನ್ನ ಮಿಸ್ಟೇಕನ್ನ ಯಾರು ಸರಿ ಮಾಡ್ಕೋತಾರಲ್ಲ, ಅವ ಮಹಾತ್ಮ ಅನ್ಸ್ಕೋತಾನ. ಈಗ ನಾನು ತಪ್ಪು ಮಾಡಿ ನಾ ಅದನ್ನ ಮಾಡೇ ಇಲ್ಲ ಅಂತ ನೀವೇನ್ರ ವಾದ್ಸಾಕ್ ಹೋದ್ರ ನಿಮ್ಮ ಮೂತಿಗೆ ನೀವ ಮಸಿ ಬಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರ್ತೈತಿ. ಸೊ ನಿಮ್ದು ಮಿಸ್ಟೇಕ್ ಇದ್ದಾಗ ಹೌದು ಸರಿ ಏನೋ ತಪ್ಪಾಗೈತಿ, ಅದ್ ನೆಕ್ಸ್ಟ್ ಆದಂಗ ನಾನು ನೋಡ್ಕೋತನಪ್ಪ ಅಂದ್ ಬಿಟ್ರಪ್ಪ ಅಂತಂದ್ರ ನಿಮಗ್ ಕಲ್ಲುಗಳು ಬೀಳುದಿಲ್ಲ. ಅರ್ಥ ಆಕೈತಿ ನಿಮಗೇನಾಕೈತಿ? ಕಲ್ಲುಗಳು ಬೀಳುದಿಲ್ಲ. ನೆಕ್ಸ್ಟ್ ಹೇಳವಿ, ನೆಕ್ಸ್ಟ್ ಏನವ?
ಸಹಾಯ ಕೇಳುವುದು.
ಸಹಾಯ ಕೇಳುದು ಏನಪ್ಪಾ ನೋಡ್ರಿ, ಈಗಂತೂ ನೀವು ತಂದೆ ತಾಯಿ ನೆರಳಿನಾಗಿರ್ತೀರಿ, ನಿಮಗೇನ್ ಬಿಡಪ್ಪ, ಫ್ಯಾಮಿಲಿ ಐತಿ, ರೊಕ್ಕ ಸಾಲ ಕೇಳ್ಬೇಕು, ಇನ್ನೊಬ್ಬರಂತೆ ಹೋಗಿ ಕೈ ಬೇಡ್ಬೇಕು ಅನ್ನೋದಿಲ್ಲ. ಅಪ್ಪ ತಂದು ಹಾಕ್ತಿರ್ತಾನ, ಅವ್ವ ಮಾಡಿ ಹಾಕ್ತಿರ್ತಾಳ, ಆರಾಮಿದ್ದೀರಿ. ಸಹಾಯ ಕೇಳುವುದಂತಂದ್ರ ನಿಮ್ಕಿಂತ ಯಾರು ಫಾಸ್ಟ್ ಇರ್ತಾರೋ, ನಿಮ್ಕಿಂತ ಯಾರು ಶಾನರ್ ಇರ್ತಾರೋ, ನಿಮ್ಕಿಂತ ಯಾರು ಚುರುಕು ಇರ್ತಾರ ಅಂಥವ್ರಿಗೆ ಗೆಳತನ ಮಾಡ್ಬೇಕು. ಅವ್ರನ್ನ ಕೇಳ್ಬೇಕು, ಏ ನಿನ್ನ ಗಣಿತೊಳಗೆ ಹೆಂಗ್ ನೀ 20ಕ್ಕೆ 20 ತಗೋತಿ, ನೀ ಯಾವ ಸ್ಕಿಲ್ ಯೂಸ್ ಮಾಡ್ಕೋತಿ, ನೀ ಎಷ್ಟು ಗಂಟೆ ಓದ್ತಿ, ಯಾವ ಥರ ನೀ ಸ್ಟಡಿ ಮಾಡ್ತಿ, ಯಾವಾಗ ಯಾವಾಗ ಹೇಳ್ತಿ, ನೀ ಏನ್ ಟೆಕ್ನಿಕ್ ಯೂಸ್ ಮಾಡ್ತಿ, ಇಂಥವ್ನ ಕೇಳ್ಬೇಕು. ನಮ್ಕಿಂತ ಯಾರು ಮುಂದದಾರಲ್ಲ ಸ್ಟಡಿ ಪರ್ಪಸ್ ಅವ್ರು ಕೇಳಿ ಅಂಥವ್ರ ಸಂಘ ಮಾಡ್ಕೊಂಡ ಅವ್ರ ಸಂಗಡ ಇರಬೇಕು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಕರೆಕ್ಟಾ? ಅದನ್ನ ಮಾಡ್ಕೋರಿ. ಅದನ್ನ ಮಾಡ್ಕೊಂಡಾಗ ನಿಮ್ಗೆ ಏನ್ ಲಾಭ ಆಕತ್ತಪ್ಪ ಅಂತಂದ್ರ ನಿಮಗ ಸ್ವಲ್ಪ ನೀವು ಬೆಟರ್ ಆಗಕ್ ನಿಮ್ಗೆ ಹೆಲ್ಪ್ ಆಕೈತಿ. ಕೆಲವೊಬ್ರು ಹಿಂಗೂ ಇರ್ತಾರ, ತಾವೇನೋ ಒಂದ್ ಸ್ವಲ್ಪ ಟ್ಯಾಲೆಂಟ್ ಇರ್ತಾರ, ಯಾರಾದ್ರೂ ನಮಗೆ ಹೆಲ್ಪ್ ಕೇಳ್ಕೊಂಡ್ ಬಂದ್ರ ಈಗೋ ತೋರಿಸ್ತಾರ, ಅಹಂಕಾರ ತೋರಿಸ್ತಿರ್ತಾರ, ಹೇಳಿ ಕೊಡುದಿಲ್ಲ. ಹೇಳಿ ಕೊಟ್ರೆ ಎಲ್ಲಿ ಈಕಿ ನನಕ್ಕಿಂತ ಮುಂದೆ ಬರ್ತಾಳೇನೋ ಅಂತೇಳಿ. ಆ ತರದ ವ್ಯಕ್ತಿತ್ವ ಅವ್ರಿಗಿತ್ತಪ್ಪ ಅಂತಂದ್ರ ಅಂಥವ್ರ ಹೆಲ್ಪ್ ನೀವು ಕೇಳ್ಕೊಬೇಡ್ರಿ. ನೀವು ನೇರವಾಗಿ ಟೀಚರ್ನ ಕೇಳಿಬಿಡುದು. ಸರ ನೋಡ್ರಿ, ನನಗೆ ಇಲ್ಲಿ ಇದು ಕಷ್ಟ ಆಗತೈತಿ, ಈ ಸೂತ್ರ ನನಗೆ ಬಿಡ್ಸಾಕ ಆಗವಲ್ತು, ಈ ಗ್ರಾಮರ್ ಒಳಗೆ ನನಗೆ ಇದು ಅರ್ಥ ಆಗವಲ್ತು, ಈ ಯುದ್ಧದಾಗ ನನಗೆ ಇದೊಂದು ಡೌಟ್ಸ್ ಐತ್ರಿ, ಮತ್ತೆ ಇದು ಹಿಂದಿ ಇದು ಪೋಯಮ್ ನನಗೆ ಇದನ್ನ ಹೆಂಗ್ ಭಯಪಟ್ಟು ಹಾಕ್ಬೇಕು. ನೀವೇ ಹೋಗ್ಬಿಡುದ್ರಿ. ಟೀಚರ್ಗಳು ನಿಮ್ಮನ್ನ ಕೊಲ್ಲಂಗಿಲ್ಲ, ಅರ್ಥ ಮಾಡ್ಕೋರಿ. ನಿಮಗೆ ಏನ್ ಗೊತ್ತಾಗಿಲ್ಲ ನೀವು ಅದನ್ನ ಹೋಗಿ ಕೇಳ್ರ ಅವರೇ ನಿಮಗೆ ಕುತ್ತಿಗೆ ಇಸ್ಕುದಿಲ್ಲ. ಏ ಕತ್ತಿ ಕಾಯಕತ್ತಿದ್ದೆ ನಾ ಪಾಠ ಹೇಳುವಾಗ ಅನ್ನೋದಿಲ್ಲ. ಬೈಬೋದು, ಬೈದ್ರ ಬೈಲಿ, ಎಷ್ಟ್ ಸಲ ಬೈತಾರ, ಹೇಳ್ಕೊಡ್ತಾರ ಪುನಃ ಅವ್ರು. ನೀವೇನ್ ಹಾಕಿರಿ, ಅಪ್ಡೇಟ್ ಹಾಕಿರಿ ಅಲ್ಲಿ. ಕ್ಲಿಯರ್ ಆತ? ನೆಕ್ಸ್ಟ್ ಹೇಳವಿ.
ನಿಮ್ಮ ಅಹಂಕಾರವನ್ನ ಕಳೆದುಕೊಳ್ಳುವುದು.
ನನಗೆಲ್ಲಾ ಗೊತ್ತೈತಿ, ನಾ ಎಲ್ಲಾ ಶಾನ್ಯಾಕಿದ್ದೀನಿ, ನಾ ಧ್ಯಾನಕ್ಕೆ ಬಂದ ನನ್ನ ನೆನಪಿನ ಶಕ್ತಿ ಹೆಚ್ಚಿಗೆ ಆಗೈತಿ, ನನ್ನ ಏಕಾಗ್ರತೆ ಹೆಚ್ಚಿಗೆ ಆಗೈತಿ, ನಾ ಚುರುಕಾಗೇನಿ, ಹೇ ನನ್ನ ಮುಂದೆ ಇನ್ಯಾರ, ಈ ಭಾವನೆ ನಿಮ್ಗೆ ಏನಾರ ಇತ್ತಂದ್ರ ನೀವು ಪಕ್ಕ ಡುಮ್ಕಿನ ಹೊಡೆದ್ ಬಿಡ್ತೀರಿ. ಅಹಂಕಾರ ಅನ್ನೋದಿತ್ತಪ್ಪ ಅಂತಂದ್ರ ಯಾವತ್ತಿಗೂ ನಾವು ಮುಂದೆ ಬರೋದಿಲ್ಲ, ಸ್ಟ್ರೆಸ್ ಒಳಗೆ ಇರ್ಬೇಕಾಕೈತಿ. ನೋಡ್ರಿ, ಈ ಭೂಮಿ ಮ್ಯಾಲ ಹಂಗೆ ಒಂದ್ ಕ್ವಶನ್ ಕೇಳ್ತೀನಿ ನಿಮ್ಮನ್ನ, ಅಹಂಕಾರ ಒಳ್ಳೇದು ಕೆಟ್ಟದ್ದು?
ಕೆಟ್ಟದ್ರಿ.
ಕೆಟ್ಟದ್ದು, ಕರೆಕ್ಟಾ? ನೋಡ್ರಿ, ಈ ಭೂಮಿ ಮ್ಯಾಲ ನಾವ್ ಹಿಂದಿನ ಇತಿಹಾಸ ಎಲ್ಲ ತೆಗೆದ್ ನೋಡ್ರ ಒಳ್ಳೇದು ಮಾತ್ರ ಉಳ್ಕೊಂಡೈತಿ, ಕೆಟ್ಟದ್ದೆಲ್ಲ ಸರ್ವನಾಶ ಆಗಿ ಹಾಳಾಗಿ ಹೋಗೈತಿ. ನೋಡ್ರಿ, ದ್ವಾಪರ ಯುಗ, ತ್ರೇತಾಯುಗ, ದ್ವಾಪರ ಯುಗ, ರಾಮಾಯಣ ಮಹಾಭಾರತ ಅಂತ ಇದ್ದು. ಮುಂಚೆ ತ್ರೇತಾಯುಗ ಅಂತಿತ್ತು. ರಾವಣ ರಾಮ ಇದ್ದ. ರಾವಣನಂತೆಕ ಅಹಂಕಾರ ಇತ್ತು, ರಾಮನಂತೆಕ್ಕೆ ಸ್ವೀಕಾರ ಮನೋಭಾವನೆ ಇತ್ತು. ಅಹಂಕಾರ ಇದ್ದವ ಹಾಳಾಗಿ ಹೋದ, ಅವನ್ ಎಲ್ಲಿ ಗುಡಿ ಇಲ್ಲ. ರಾಮನಂತೆ ಒಳ್ಳೆತನ ಇತ್ತು, ಅದು ಭೂಮಿ ಮೇಲೆ ಇವತ್ತಿಗೂ ಉಳ್ಕೊಂಡತಿ, ಇವತ್ತಿಗೂ ಪೂಜೆ ಮಾಡ್ತಾರ ಅವ್ನು. ಅಂದ್ರ ಭೂಮಿ ಮೇಲೆ ಏನ್ ಉಳ್ಕೊಂಡತಿ? ಒಳ್ಳೇದು ಉಳ್ಕೊಂಡೈತಿ. ಕರೆಕ್ಟ್? ಪಾಂಡವರು ಕೌರವರು ಅಂತ ಇದ್ರು. ಕೌರವರು ಕೆಟ್ಟವರಾಗಿದ್ರು, ಪಾಂಡವರು ಒಳ್ಳೆಯವರಾಗಿದ್ರು. ಸೊ ಕೌರವರೆಲ್ಲರೂ ನಾಶ ಆಗಿ ಹೋದ್ರು, ಪಾಂಡವರೆಲ್ಲ ಉಳಿದ್ರು. ಇವತ್ತಿಗೂ ಧರ್ಮರಾಯನ್ ನೆನೆಸ್ತಾರ. ಅಂದ್ರ ಒಳ್ಳೇದು ಭೂಮಿ ಮೇಲೆ ಉಳ್ದೈತಿ. ಅರ್ಥಾತ? ಅಹಂಕಾರ ಕೆಟ್ಟದ್ದು, ಅದು ನಮ್ಮಂತೆಕ್ ಇರಬಾರ್ದು. ಅದಿತ್ತಪ್ಪ ಅಂತಂದ್ರ ನಾವು ಜೀವನದಾಗ ಸಕ್ಸಸ್ ಆಗುದಿಲ್ಲ, ಜನ ನಮಗ್ ಮರ್ಯಾದೆ ಕೊಡುದಿಲ್ಲ, ಅವೇನ್ ಬಿಡ್ಲಿ ಸೊಕ್ಕಿನ ಸುಳೆ ಮಗ ಅಂತಾರ. ಅರ್ಥ ಆತ? ಅದ್ ಬೇಡ. ನೆಕ್ಸ್ಟ್ ಹೇಳವಿ.
ವಿಷಕಾರಿ ಸ್ನೇಹಿತರನ್ನ ತೆಗೆದುಹಾಕುವುದು.
ಏನಪ್ಪಾ ವಿಷಕಾರಿ ಸ್ನೇಹಿತರಂತಂದ್ರ, ನಿಮ್ಮ ಜೋಡಿನ ಇರ್ತಾರ ಅವರು. ನಿಮ್ದೊಂದು ಗುಂಪು ಇರ್ತತಿ, 4 ಮಂದಿ 5 ಮಂದಿ 6 ಮಂದಿ ಇರ್ತೀರಿ. ಅದ್ರಾಗ ಹೇಳ್ತಿರ್ತಾರ ಡೈಲಾಗ್, ಸ್ಪೆಷಲ್ ಡೈಲಾಗ್ ಬಿಡ್ತಿರ್ತಾರ ಅವ್ರು. ಏನ್ ಬಿಡ್ತಿರ್ತಾರಪ್ಪ ಅಂತಂದ್ರ, ನೀ ಎಷ್ಟ್ ತಾಸ್ ಓದ್ತೀನಿ ಕೇಳಿ, ನಾ ಓದುದೇ ಇಲ್ಲ ಬಿಡ್ಲಿ, ನನಗೆ ಓದಾಕ ಇಂಟ್ರೆಸ್ಟ್ ಬರುದೇ ಇಲ್ಲ ಬಿಡ್ಲೆ, ನಾ ಪಾಠ ಕೇಳ್ತಾರ ಗಮನನೇ ನನಗೆ ಅರ್ಥನ ಆಗಂಗಿಲ್ಲಪ್ಪ ಅಂತ ನಿಮ್ಮ ಮುಂದೆ ಬೋಗಸ್ ರೀಲ್ ಬಿಡ್ತಿರ್ತಾರ ಅವರು. ಬಟ್ ಮನೆಗೆ ಹೋಗಿ ಪದ್ದ ಸರಿ ಓದ್ತಿರ್ತಾರ ಅವ್ರು. ಇದು ಒಂದು ಕೆಟಗರಿ. ಇನ್ನೊಂದು, ನನಗೆ ಓದಾಕ ಮನಸ್ಸಾಗೋದಿಲ್ಲ, ನಾ ಮನೆಗೆ ಹೋಗಿ ಓದೋದೇ ಇಲ್ಲ ಅಂತಾರ. ಇದು ಒಂದು ಕೆಟಗರಿ. ಇನ್ನೊಂದು ಕೆಟಗರಿ ಬರ್ತತಿ, ಭಾರಿ ಡೇಂಜರ್ ಅವರು, ಓದ್ ಯಾರು ಉದ್ಧಾರ ಆಗ್ಯಾರ? ಇದು ಒಂದು ಕೆಟಗರಿ. ಈ ತರದ ವರ್ಗದ ಸ್ನೇಹಿತರು ನಿಮ್ಮ ಹತ್ತಕ್ಕಿದ್ರಪ್ಪ ಅಂತಂದ್ರ ಇವರು very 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 most dangerous. ಇಂಥವರಿಂದ ನೀವು ಹೊರಗಡೆ ಬರಲೇಬೇಕು. ಈ 9 ಅಂಶಗಳನ್ನ ಸರಿಯಾಗಿ ನೀವು ಅಳವಡಿಸ್ಕೊಡ್ರಿ, ನಿಮ್ಮಿಂದ ಡೆಫಿನೆಟ್ ಆಗಿ 85, 90, 95 ಸಾಧನೆ ಸಾಧ್ಯ ಆಗೇ ಆಕೈತಿ, ಅನುಮಾನನೇ ಬೇಡ. ಸುಪ್ರಿಯಾ, ಲಕ್ಷ್ಮಿ, ಯಶೋಧ, ಕಮಲ, ನೀವು 95 ಮಾಡೇ ತೀರ್ಬೇಕು. ನೀವೇನಾದ್ರು 95 ಮಾಡ್ರಿ ಅಂತ ತಿಳ್ಕೊರಿ, ನೀವು ಕೊಟ್ಟಿದ್ದ ಫೀಸ್ ಹೊಳ್ಳಿ ಕೊಟ್ಟು ಬಿಡ್ತೇನೆ ನಿಮಗೆ. ನೀವು ನೋಡ್ರಿ ಬೇಕಾರೆ, ಡೆಫಿನೆಟ್ಲಿ ನಾ ಪ್ರಾಮಿಸ್ ಮಾಡ್ತೀನಿ ಬೇಕಾರೆ. ನೀವೇನಾದ್ರೂ 95 ಮಾಡಿರಪ್ಪ 4 ಜನ ಅಂತಂದ್ರ ನಿಮ್ಮ ಫೀಸ್ ನಿಮಗೆ ವಾಪಸ್ ಫೋನ್ಪೇ ಮಾಡಿಬಿಡ್ತೇನೆ ನಿಮಗೆ. ಬಟ್ ಮಾಡ್ಬೇಕು. 95 ಒಳಗೆ ಒಂದ ಪಾಯಿಂಟ್ ಕಡಿಮೆ ಆದ್ರೂ ನೋ ಇಲ್ಲ. ಕ್ಲಿಯರಾ? Yes, okay.